ಸೊ ಅವಿದ್ಯಾ, ಕಾಮ, ಕರ್ಮ. ಅವಿದ್ಯೆ ಅಂದರೆ ನಿಮ್ಮದು ಕಾರಣ ಶರೀರ. ಬೆಳಿಗ್ಗೆದ್ದಾಗ ಕಾಮ, ಡಿಸೈರ್, ಆ ಕಾರಣ ಶರೀರ ಡಿಸೈರ್ ಉತ್ಪನ್ನ ಮಾಡುತ್ತೆ.
ವಾಸನೆ.
ಆಮೇಲೆ ಕಾಮ, ಕರ್ಮ, ಅದಕ್ಕೆ ಕೆಲಸ ಮಾಡ್ತೀರಾ, ಸುಸ್ತಾಗ್ತೀರಾ, ಪುನಃ ಅವಿದ್ಯೆ ಕಾಮ ಕರ್ಮ, ಅವಿದ್ಯೆ ಕಾಮ ಕರ್ಮ,
ಸರ್ಕಲ್. ಸರ್ಕಲ್.
ಸರ್ಕಲ್. ಈ ಸರ್ಕಲಲ್ಲಿ ಸಿಗಾಕೊಳ್ಳುತ್ತೆ. ಇದು ಒಳ್ಳೆಯದಾ? ಇದು ಒಳ್ಳೆಯದಲ್ಲ. ಆಧ್ಯಾತ್ಮಿಕ ಬಂದರೆ ಅವಿದ್ಯಾ ಕರ್ಮ ಕರ್ಮ ಚಕ್ರದಿಂದ ನಾವು ಆಚೆ ಬರಬೇಕು. ಯಾಕೆಂದರೆ ನಮ್ಮದು ರಿಯಲ್ ನಿಜವಾದ ಸ್ಥಿತಿ blissful state, eternally we are blissful. ಅದನ್ನು ನಾವು ಈ ಅವಿದ್ಯಾ ಕಾಮ ಕರ್ಮ ಚಕ್ರದಲ್ಲಿ ಕಳ್ಕೊಳ್ತಾ ಇದ್ದೀವಿ. ಆ ಬ್ಲಿಸ್ಸನ್ನು ಕಳ್ಕೊಂಡು ಆ ಅವಿದ್ಯೆಯಿಂದ ನಮ್ಮ ಡಿಸೈರ್ ಬಂದ ಫುಲ್ಫಿಲ್, ಅದೇ ನಮ್ಮ ಆನಂದ. ಅದು ನಮ್ಗೆ ಸಿಕ್ಕಿದ್ರೆ ಆನಂದ, ನನ್ನ ಮನೆ ಮಾಡಿದ್ರೆ ಆನಂದ, ನನ್ನ ಗಾಡಿ ತೊಗೊಂಡ್ರೆ ಆನಂದ, ನನಗೆ ಅದು ಬಂದರೆ ಆನಂದ, ಇದು ಬಂದರೆ ಇಲ್ಲಿ ಬರೀ ಆ್ಯಂಗ್ಸೈಟಿ, ಎಕ್ಸೈಟ್ಮೆಂಟ್ ಎರಡೇ ಇರುತ್ತೆ ಹೊರತು ಆನಂದ ಕೊನೆಯವರೆಗೂ ಸಿಗಲ್ಲ.
ಆಂಗ್ಸೈಟಿ ಇರುತ್ತೆ. ಆನಂದಕ್ಕೆ ಯಾವ ವಸ್ತುನೂ ಬೇಕಾಗಿಲ್ಲ.
ಎದ್ದೆದ್ದು ಬೀಳುತಿಹೆ ಗುದ್ದಾಡಿ ಸೋಲುತಿಹೆ ಗದ್ದಲವ ತುಂಬಿ ಪ್ರಸಿದ್ಧನಾಗುತಿಹೆ ಉದ್ಧರಿಸುವೆನು ಲೋಕವನೆನ್ನುತಿಹ ಸಕನೆ ನಿನ್ನುದ್ಧಾರ ಎಷ್ಟಾಯಿತು ಮಂಕುತಿಮ್ಮ. ಎಲ್ಲರನ್ನೂ ಉದ್ಧಾರ ಮಾಡ್ತೀನಿ, ಎಲ್ಲರನ್ನೂ ಉದ್ಧಾರ ಮಾಡಿ ಎಲ್ರಿಗೂ ನಾವು ಸುಖ ಸಂತೋಷ ಕೊಡ್ತೀನಿ ಅಂತ ಹೋಗೋದು. ನಮ್ಮ ಹತ್ರ ಎಲ್ಲಿದೆ ಸುಖ ಸಂತೋಷ? ನೀವು ಯಾಕೆ ಅವನಿಗೆ ಸುಖ ಸಂತೋಷ ಕೊಡೋಕೆ? ನಿಮಗೇನು ಎಕ್ಸೈಟ್ಮೆಂಟು, ನಾನು ಮಾಡಿದ್ದೀನಿ, ಅವರೇನೋ ಹೇಳ್ತಾ ಇದ್ದಾರೆ, ಮಾಡ್ತಾ, ಅವ್ರು ಸ್ವಲ್ಪ ಹೊಡೆದು ಇವ್ರು ಸ್ವಲ್ಪ ಹೊಡೆದು ಮಾಡ್ತಾರೆ. ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮಲ್ಲಿರುವ ಅಹಂಕಾರ ಬೆಳೀತಾ ಇರುತ್ತೆ. ಅಹಂಕಾರ ಯಾವಾಗ ಬೆಳೀತದೆ? ಆವಾಗ ನೀವು ನಿಮ್ಮ ರಿಯಲ್ ಸ್ಟೇಟಿಂದ ಬಹಳ ದೂರ ಹೋಗಿರ್ತೀರ, ಬಹಳ ದೂರ ಹೋಗಿರ್ತೀರ. ಅಹಂಕಾರಕ್ಕೆ ಗೊಬ್ಬರ ಹಾಕ್ತಾ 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 ಎಲ್ಲರೂ ನನ್ನನ್ನು ಈ ಥರ ಗುರುಸ್ತಾ ಇದ್ದಾರೆ, ನಾನು ಹೀಗಿರಬೇಕು, ನಾನೊಂದು ಕಾಂಪ್ಲೆಕ್ಸ್ ಮಾಡ್ಕೊಂಡಿರ್ತೀನಿ, ಆ ಕಾಂಪ್ಲೆಕ್ಸನ್ನು ಮೇಂಟೈನ್ ಮಾಡಬೇಕು, ನಾನು ಜನಗಳ ಎದುರುಗಡೆ ಹೀಗೆ ಇರಬೇಕು, ಹೀಗೆ ಮಾತಾಡಬೇಕು, ಅವರೆದುರಿಗೆ ಹೀಗಿರಬೇಕು, ಇದೆಲ್ಲ ಒಳಗಡೆ ತುಂಬಿಕೊಂಡು ನಿದ್ದೆಯಲ್ಲಿರುವ ನನ್ನ ಆ ಮುಗ್ಧತೆ, ಆ ಆನಂದ, ಆ ಸಂತೋಷ ನನ್ನಿಂದ ಬಹಳ ದೂರ ಆಗೋಗಿರುತ್ತೆ. ಭಾಳ ಅದನ್ನು ವಾಪಸ್ ಪಡೆಯೋದು ಹೇಗೆ? ವಾಪಸ್ ಪಡೆಯೋದು ಹೇಗೆ? ಭಾಳ ದೂರ ಬಂದುಬಿಟ್ಟಿದ್ದೀನಿ ಇವಾಗ, ಜನ ನನ್ನ ಒಪ್ಪಲ್ಲ. ಈಗ ನಾನು ಇಲ್ಲ, ನಾನು ಅದು ಮಾಡಲ್ಲ, ಇದು ಮಾಡಲ್ಲ, ನೀವು ಹೇಳ್ದಂಗೆ ಕೇಳಲ್ಲ ಅಂದರೆ ಯಾರೂ ಒಪ್ಪಲ್ಲ. Society will tease you. ಹೌದಾ? ಹಾಂ, ಅವ್ರು ನಿಮ್ಮನ್ನು ಕಂಡೆ ಮಾಡ್ತಾರೆ. ಏನು ಮಾಡ್ತೀರ ಅವರು?
ಏನು ಮಾಡೋಕ್ಕಾಗಲ್ಲ.
ಸೊ ಅಧ್ಯಾತ್ಮಕ್ಕೆ ಯಾವಾಗ ನೀವು ಬರ್ತೀರಾ ಆವಾಗ ಸೊಸೈಟಿ ನಿಮ್ಮನ್ನು ಕಂಡೆಮ್ ಮಾಡಿದ್ರೂ ಕೂಡ ನೀವು ಯಾವುದಕ್ಕೂ ರಿಯಾಕ್ಟ್ ಆಗಲ್ಲ. It doesn't mean that you have to come down to the foolish levels of society. ನಿಮ್ಮ ಆನಂದ, ನಿಮ್ಮ ಇದು ಬ್ಲಿಸ್ಫುಲ್ ಸ್ಟೇಟನ್ನು ನೀವು ನಿಮ್ಮದೇ ಆದ ರೀತಿಯಲ್ಲಿ ನೀವು ಪಡ್ಕೋತಿದ್ದೀರಾ ಅಂತಂದರೆ you will not bother about, you will not ಇದು ಸೊಸೈಟಿಯಿಂದ ಪರ್ಮಿಷನ್ ಏನು ತೊಗೋಬೇಕಂತಿಲ್ಲ. ಅವನು ಶಾಸ್ತ್ರ ನಿಯಮಗಳೆಲ್ಲ ತಿಳ್ಕೊಳ್ಳೋದ್ರ ಪ್ರಕಾರ ಹೋಗಿರ್ತಾನೆ. ಅವನು ಏನು ದಾರಿ ಹೋಗ್ತಾರೆ ಅವನದೇ ದಾರಿ ಅದು. ಅವನು ಹೋಗಿರೋ ದಾರಿನೇ ಧರ್ಮದ ದಾರಿ ಆಗಿರುತ್ತೆ. ಆ ಮಟ್ಟಿಗೆ ಜ್ಞಾನ ಬೆಳೆಸ್ಕೊಳ್ಬೇಕು. ಈಗ ಇಲ್ಲಿ ದ್ವಂದ್ವ, ಸೊಸೈಟಿ ನಮ್ಮನ್ನು ಸೊಸೈಟಿಯಿಂದ ದೂರ ಇರೋದು, ಸೊಸೈಟಿ ಹತ್ತಿರ ಇರೋದು, ಅಥವಾ ಅದ್ರ ಮಧ್ಯೆ ಸೇರ್ಕೊಂಡಿರೋದು. ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ.
ಹೊರಗೆ ಒಳಗೆ ವಿರಕ್ತಿ.
ಹೊರಗೆ ಕಾರ್ಯ ಧ್ಯಾನ, ಒಳಗೆ ಉದಾಸೀನ. ಹೊರಗೆ ಸಂಸ್ಕೃತಿ ಭಾರ, ಅವರ ಎದುರುಗಡೆ ನಾಟಕ, ಒಳಗೆ ಅದರ ತಾತ್ಸಾರ. ಹೊರಯೋಗ ಸೂತ್ರವಿದು. ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀರಾ ಪ್ರಪಂಚದಲ್ಲಿ? ಯಾವ ರಿಲೇಷನ್ಶಿಪ್ಗೆ ಇಂಪಾರ್ಟೆನ್ಸ್ ಕೊಡ್ತೀರಾ ಹೇಳಿ? ಯಾವ ರಿಲೇಷನ್? ಈ ದೇಹಕ್ಕೆ, ನನಗೆ ಮತ್ತು ಈ ದೇಹಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲಿ ಯಾವುದು ಅತಿ ಮುಖ್ಯ ಅಂತ ಹೇಳಿ.
ಯಾವುದು ಹೇಳೋಕ್ಕಾಗಲ್ಲ.
In the realm of time and space everything gets dissolved, ಎಲ್ಲ ಹೋಗ್ತಾ ಇರುತ್ತೆ. ಇಳೆಯ ಸಂಬಂಧಗಳು, ಸಂಕಲ್ಪ ನಿಯಮಗಳು ಸಡಿಲುವುವು ಬಾಳ್ ಮಾಗೆ ಮಂಕುತಿಮ್ಮ. ಬಾಳ್ ಮಾಗಿದಾಗ, ಮೆಚುರಿಟಿ ಬರ್ತಾ ಇದ್ದಾಗ ಸಂಬಂಧ, ಸಂಕಲ್ಪ, ನಿಯಮ, ಧರ್ಮನೂ ಇಲ್ಲ ಅಧರ್ಮನೂ ಇಲ್ಲ, ಎಲ್ಲ ಸಡ್ಲಾಗುತ್ತೆ. ಇದು ಯೋಚನೆ ಮಾಡಬೇಕು. ಎರಡು ಕೋಣೆ ನೀ ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು. ವಿರಮಿಸು ಒಬ್ಬನೇ ಮೌನದ ಒಳಮನೆಯ ಶಾಂತಿಯಲ್ಲಿ. ಹೊರಯೋಗ ಈ ಥರ ಒಳಮನೆಯ ಶಾಂತಿಯಲ್ಲಿ ನಾವಿರಬೇಕಾದ್ರೆ ಏನು ಮಾಡಬೇಕು? ಅವ್ರ ಜೊತೆನೂ ಇರಬೇಕು, ಶಾಂತಿಯಾಗೂ ಇರಬೇಕು. ನಮ್ಮ ಪ್ರಾಬ್ಲಮ್ ಏನಂದರೆ ನಾವು ಅದೇ ಆಗಿಬಿಡ್ತೀವಿ.
ಹ್ಞೂ.
ಈ ಎರಡು ಆಗಲ್ಲ, ನಾವು ಒಂದೇ ಅಲ್ಲ ಅಲ್ಲ ಆ ಕಡೆ ಹೋಗ್ಬಿಡ್ತೀವಿ.
ಇಲ್ಲ, ಅಲ್ಲಿ ಆ ಕಡೆ ಹೋಗೋಕ್ಕಾಗಲ್ಲ, ಈ ಕಡೆ ಇರೋಕ್ಕಾಗಲ್ಲ. ಅದು
ಆಮೇಲೆ ಸ್ವಲ್ಪ ಹೊತ್ತು ಅಯ್ಯಯ್ಯೋ ನಾನು ಹಿಂಗೆ ಹೇಳ್ಬಾರ್ದಾಗಿತ್ತು, ಹಂಗೆ ಹೇಳ್ಬಿಟ್ಟೆ ಅಂತ ಅವೆಲ್ಲ ಆದಮೇಲೆ ಯೋಚನೆ ಮಾಡೋದು ಕೂತ್ಕೊಂಡು. ಆವಾಗ ನಮಗೆ ಆ ಸಮಯದಲ್ಲಿ ನಮಗೆ ಆ ರೀತಿ ಮನಸ್ಥಿತಿ ಬರಲ್ಲ. ಯಾಕೆ ಬರಲ್ಲ?
ಯಾಕೆ ಬರಲ್ಲ? ಆ ಮನಸ್ಥಿತಿ ಯಾವಾಗ ಬರಲ್ಲ? ಯಾಕೆ?
ಅದು ತಾದಾತ್ಮ್ಯ.
ತಾದಾತ್ಮ್ಯತೆ. Correct. I was just about ತಾದಾತ್ಮ್ಯತೆ. ನಮ್ಮ ಅಹಂಕಾರ ಮತ್ತು ನಮ್ಮ ಸಂಬಂಧದ ಜೊತೆ ತಾದಾತ್ಮ್ಯತೆ ಬಂದಾಗ ಎಷ್ಟು ತಾದಾತ್ಮ್ಯತೆ ಇರುತ್ತೆ ಅಷ್ಟು ನಮ್ಮ ಡಿಸ್ಕ್ರಿಮಿನೇಟಿವ್ ಇಂಟೆಲೆಕ್ಟ್ ಕೆಲಸ ಮಾಡೋದು ಕಮ್ಮಿ ಮಾಡುತ್ತೆ. ತಾದಾತ್ಮ್ಯತೆ ಜಾಸ್ತಿ ಆದಾಗ ಡಿಸ್ಕ್ರಿಮಿನೇಟಿವ್ ಇಂಟೆಲೆಕ್ಟ್ ಕೆಲಸಕ್ಕೆ ಬರಲ್ಲ. ಡಿಸ್ಕ್ರಿಮಿನೇಟಿವ್ ಇಂಟೆಲೆಕ್ಟ್ ಕೆಲಸಕ್ಕೆ ಬರಬೇಕಾದ್ರೆ ಏನು ಮಾಡಬೇಕು? ಡಿಸ್ಕ್ರಿಮಿನೇಟಿವ್ ಇಂಟೆಲೆಕ್ಟ್ ಕೆಲಸಕ್ಕೆ ಬರಬೇಕಾದ್ರೆ ಏನು ಮಾಡಬೇಕು?
ಆತ್ಮ ಅನಾತ್ಮ ವಿವೇಕ.
ಆತ್ಮಾನಾತ್ಮ ವಿವೇಕ, ಡಿಸ್ಕ್ರಿಮಿನೇಟಿವ್ ಇಂಟೆಲೆಕ್ಟ್ ಇದು ನಮಗೆ ಕೆಲಸಕ್ಕೆ ಬರಬೇಕು. ನಮಗೆ ಟೈಮ್ಲಿ ಅದು ನಮಗೆ ಹೆಲ್ಪ್ ಮಾಡಬೇಕು. ಏನು ಮಾಡಬೇಕು?
ಅದೇ ನಾವು ಸದ್ವಸ್ತುಲೇ ಯಾವಾಗಲೂ ಇರಕ್ಕೆ ಟ್ರೈ ಮಾಡಬೇಕು.
ಸದ್ವಸ್ತುವಲ್ಲೇ ಇರೋಕ್ಕೆ ಟ್ರೈ ಮಾಡಬೇಕು. ವಿಚಾರ ಮಾರ್ಗ, ಪ್ರತಿಯೊಂದು ಆಲೋಚನೆಗಳನ್ನು ವಿಚಾರ ಮಾರ್ಗದಲ್ಲಿ ಹಾಕಿ ಮುಂದಕ್ಕೆ ತಗೊಳ್ಳೋದು. ವಿಚಾರ ಮಾರ್ಗ ಅನ್ನೋದು ನಮಗೆ ಬಹಳ ಸುಲಭ. ಅಧ್ಯಾತ್ಮದಲ್ಲಿ ಸ್ವಲ್ಪ intellectually you should be convinced. Intellectually convinced ಅಲ್ಲ, spiritually also you should be convinced. Spiritually convince ಆಗೋದು ಹೇಗೆ ಅಂದರೆ, ನನ್ನ ಅನುಭವಕ್ಕೆ ಬರ್ತಾ ಇರೋದು ಎಲ್ಲ ನಶ್ವರ, ನನ್ನ ಒಳಗಡೆ ಇರೋದು ಅದು ಈಶ್ವರ, ಬ್ಲಿಸ್ಫುಲ್ ಸ್ಟೇಟ್. ನನ್ನ ಹೊರಗಡೆ ಇರೋದೆಲ್ಲ ನಶ್ವರ.
ಶಾಶ್ವತ.
ಸದ್ವಸ್ತು ಬಿಟ್ಟು ಇನ್ನೇನಿದೆ ಅದೆಲ್ಲ ಅಶಾಶ್ವತ. ಸದ್ವಸ್ತು ಮಾತ್ರ ಶಾಶ್ವತ. ಸದ್ವಸ್ತು ಎಲ್ಲಿದೆ? ನನ್ನಲ್ಲಿದೆ, ಹೊರಗಡೆಯೂ ಇದೆ. ನಾನು ಯಾವಾಗ ನನ್ನ ಐಡೆಂಟಿಫಿಕೇಷನ್, ನನ್ನ ಈ ಎನ್ವಲಪ್ಮೆಂಟ್ಸನ್ನು ಒಂದೊಂದೇ ಒಂದೊಂದೇ ಇದೆಲ್ಲ ನಾನು ದೇಹ ಅಲ್ಲ, ನಾನು ಮನಸ್ಸಲ್ಲ, ನನ್ನ ಬುದ್ಧಿ ಅಲ್ಲ, ಪ್ರಾಣ ಅಲ್ಲ, ನಾನು ಒಳಗಡೆ ಬೆಳಗ್ತಾ ಇರೋ ಸಚ್ಚಿದಾನಂದ ಸ್ವರೂಪ ನಾನು, ಇದೆಲ್ಲ ಸ್ವಲ್ಪ ಕ್ಷಣಿಕ, ಸುಮ್ಮನೆ ಕಾಣ್ತಾ ಇದೆ. ನಾನು ಸ್ವಲ್ಪ ದಿವಸದಿಂದ ಇರಲಿಲ್ಲ, ಇವಾಗ ಇದ್ದೀನಿ, ಇನ್ನೊಂದು ಸ್ವಲ್ಪ ವರ್ಷ ಆದಮೇಲೆ ನಾನು ಇರಲ್ಲ. ಇದೆಲ್ಲ ನಾನೇನು ಇದರಲ್ಲಿ ಅಷ್ಟೇನು ತಾರತಮ್ಯ ಪಡಬೇಕಾಗಿಲ್ಲ. ಇದು ಪದೇ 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 ಬಂದು ಮನಸ್ಸಿಗೆ ಬಂದಾಗ ವಿಚಾರ ಮಾರ್ಗ. ಇದಕ್ಕೆ ಶಾಸ್ತ್ರ ಮತ್ತು ಗುರುಗಳ ಕೃಪೆ ಬಹಳ ಅವಶ್ಯಕ. ಶಾಸ್ತ್ರ ಮತ್ತು ಗುರುಗಳ ಕೃಪೆ ಇಲ್ಲದಿದ್ದರೆ ನಿಮ್ಮನ್ನು ನೀವು ಅರ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಮೈಂಡು ಒಪ್ಪಲ್ಲ. ಮೈಂಡ್ ಬೇರೆ ಯಾರನ್ನೋ, ಈಗ ನೀವು ಯಾವುದೋ ಕ್ಲಾಸ್ಗೆ ಹೋಗಿರ್ತೀರ, ಅವರೇನೋ ಹೇಳಿದ್ದಾರೆ, ಅದು ಚೆನ್ನಾಗಿದೆ, ಅದನ್ನೇ ಇಟ್ಕೋತೀನಿ, ಸ್ವಲ್ಪ ದಿವಸ ಇಟ್ಕೊಂಡಿರ್ತೀರ. ಇನ್ಯಾವುದೋ ಕ್ಲಾಸ್ಗೆ ಹೋಗ್ತೀರಾ, ಅವ್ರ ಎಸ್ಕೇರ ಅವರೇನೋ ಒಂದು ಚೆನ್ನಾಗಿ ಅದನ್ನು ಇಟ್ಕೋತೀರ. ಆಮೇಲೆ ಸ್ವಲ್ಪ ದಿವಸ ಇನ್ಯಾರು, ಈಗ ಎಲ್ಲರನ್ನೂ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಅವ್ರನ್ನೆಲ್ಲ ಬಿಟ್ಟು ಕೊನೆಗೆ ಒಂದು ದಿವಸ ಯಾರನ್ನ ಇಟ್ಕೊಂಡಿದ್ದೀರಿ ನೀವು?
ಯಾವುದು ಒಪ್ಕೊಳಕ್ಕಾಗಲ್ಲ.
ಒಬ್ಬರು ವೈಶ್ಯಾಸು ಅಲ್ಲಿ ಒಂದು ಮನೇಲಿ ಕ್ಲಾಸ್ಗೆ ಹೋಗ್ತಾಯಿದ್ದೆ ಇಲ್ಲಿ ನೆಟ್ಕಲ್ಲಪ್ಪ ಸರ್ಕಲಲ್ಲಿ. ಅವರು ಅವ್ರ ಮನೆ ಕಗ್ಗ ಕ್ಲಾಸಿಗೆ ಕಳಿಸಿ ನಾನು ಹೋಗಿದ್ದೆ. ತೋರಿಸೋ ದೊಡ್ಡ ಪಿಕ್ಚರ್ ಇದೆ ದೊಡ್ಡದು, ಕಲ್ಕಿ ಭಗವಾನ್, ಕಲ್ಕಿ ಭಗವಾನ್ ದೊಡ್ಡದು. ಅವ್ರು ಹೇಳಿದ್ರು, ನಮ್ಮ ಮನೇಲಿ ಈಗ ಇದೊಂದೇ ಇರೋದು, ದೇವರ ಫೋಟೋಗಳನ್ನೆಲ್ಲ ತೆಗೆದು ಆಚೆ ಹಾಕಿದ್ದೀವಿ. ಆಯಿತು, ಸಂತೋಷ. ಆ ಮನೆ ಹೋಗಿ ನೋಡಿ ಈಗ ಏನಿಲ್ಲ, ಗೆಟ್ ಡಿಸ್ಟ್ರಾಯ್ಡ್. ಎಲ್ಲ ಏನೆಲ್ಲ ಮಾಡ್ಕೊಂಡೆಲ್ಲ ಹೋಗಿದಾರೋ ಅವ್ರು ಏನಾದರೂ. ನಂಬಿಕೆ ಅನ್ನೋದು ಬದಲಾವಣೆಗೆ ಒಳಪಟ್ಟರೆ ಅದು ನಂಬಿಕೆ ಆಗಲ್ಲ. ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ, ಹಿರಣ್ಯಗರ್ಭ is the end. ಈ ನಂಬಿಕೆಗಳು, ಈ ಚಿಕ್ಕ ಪುಟ್ಟ ನಂಬಿಕೆಗಳು, ನಮ್ಮ ಡಿಪೆಂಡೆನ್ಸು, ಅದು ಇದೆಲ್ಲ ಇದಕ್ಕೆ ಹಿರಣ್ಯಗರ್ಭನೇ ಎಂಡ್. ಅದರ ಇಲ್ಲ. ನಾವು we are concentrating on this ಪುರುಷ ತತ್ವ. ಪುರುಷ ತತ್ವ ಅಂದರೆ ನಮ್ಮ ಮೈಕ್ರೋಕಾಸ್ಮಿಕ್ ಕಾನ್ಷಿಯಸ್ನೆಸ್ ಅಂತ ನಾವು ಹೇಳ್ತೀವಿ. ಅದು ನನ್ನ ನಿಜ ಸ್ವರೂಪ, eternal reality, all pervading consciousness, ಹೌದಾ? ಪ್ಯೂರ್ ಅವೇರ್ನೆಸ್, ಇದು ನಾನು. ಇಲ್ಲಿ ಯಾವ ಬದಲಾವಣೆಗಳು ಆಗಲ್ಲ, ಯಾವ ವ್ಯತ್ಯಾಸನೂ ಆಗಲ್ಲ, ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಇರಲ್ಲ, ಏನೂ ಇರಲ್ಲ. ಅದನ್ನು ನಾನು ಪದೇ ಪದೇ ನೆನಪಿಗೆ ತಂದುಕೊಂಡಾಗ ನಾನು ಯಾವುದಕ್ಕೂ ಏನೂ ರಿಯಾಕ್ಟ್ ಆಗಬೇಕಾಗಿಲ್ಲ. ನಾನು ಜಸ್ಟ್ ಸಾಕ್ಷಿ ರೂಪದಲ್ಲಿ ಪ್ರಪಂಚವನ್ನು ನೋಡ್ಬೋದು, ಸಾಧ್ಯತೆ ಇದೆ. ಈ ದೇಹದಲ್ಲಿ ಸಾಧ್ಯತೆ ಇದೆ, ಬೇರೆ ದೇಹದಲ್ಲಿ ಆಗಲ್ಲ, ದೇವತೆಗಳಿಗೂ ಆಗಲ್ಲ.
ಹ್ಮ್ ಹ್ಮ್.
ಜಂತೂನಾಂ ದುರ್ಲಭತರಂ, ಹೌದಾ? ಯಾವುದು?
ಮನುಷ್ಯ ಮುಮುಕ್ಷತ್ವ ಮಹಾಪುರುಷ ಸಂಶಯ.
ಮನುಷ್ಯ ಜನ್ಮನೇ ದುರ್ಲಭ, ಮಹಾಪುರುಷ ಸಂಶ್ರಯ. ಸೊ ಈ ಜನ್ಮ ಸಿಕ್ಕಿರೋದೇ ಬಹಳ ಬಹಳ ಪುಣ್ಯ. ಇದರಲ್ಲಿ ನೀವು ಎಕ್ವಿಪ್ಮೆಂಟ್ ಎಷ್ಟು ಚೆನ್ನಾಗಿದೆ ಅಂದರೆ ಏನು, ಹಾಂ, ಎಕ್ವಿಪ್ಮೆಂಟ್ ಎಲ್ಲ ಬಂದಿದೆ.
ಹ್ಮ್.
ಯಾಕೆ ಬಂದಿದೆ ಅಂದರೆ ಬಿಸಾಕಕ್ಕೆ ಬಂದಿದೆ, ಇಟ್ಕೊಳ್ಳೋಕ್ಕಲ್ಲ. ಎಷ್ಟು ಚೆನ್ನಾಗಿ ಅದರಿಂದ ನಾವು ಕಳಿಸ್ಕೊಳ್ಬೋದು ಅಂತ ತೋರಿಸ್ಲಿಕ್ಕೆ ಅದು ಬಂದಿದೆ. ನಿಮಗೆ ಎಲ್ಲ ಏನೇನೋ ಇಷ್ಟಗಳಿದೆ, ಯಾವುದೋ ಒಂದು ಇಷ್ಟನ ಅದನ್ನು ಎಷ್ಟು ದಿವಸ ಇಟ್ಕೋತೀರ ಇಷ್ಟ ಅಂತ? You cannot. ಪ್ರಪಂಚದಲ್ಲಿ ಯಾವುದನ್ನೂ ನಿಮಗೆ ಇಟ್ಕೊಳ್ಳೋಕ್ಕಾಗಲ್ಲ.
ಹ್ಮ್.
ನಿಮ್ಮ ದೇಹನ ಇಟ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಮನಸ್ಸನ್ನು ಇಟ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಬುದ್ಧಿನ ಇಟ್ಕೊಳ್ಳೋಕ್ಕಾಗಲ್ಲ, ಈ ದೇಹಕ್ಕೆ ಸಂಬಂಧಪಟ್ಟವ್ರನ್ನ ಇಟ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಸಂಬಂಧಪಟ್ಟಿದ್ದ ದುಡ್ಡನ್ನು ಇಟ್ಕೊಳ್ಳೋಕ್ಕಾಗಲ್ಲ.
ಬುದ್ಧಿಲೂ ಇಟ್ಕೊಳಕ್ಕಾಗಲ್ಲ.
ಬುದ್ಧಿ ಎಲ್ಲ ಬಂತು, ಸೂಕ್ಷ್ಮ ಶರೀರ ಎಲ್ಲ ಬಂತು.
ಬುದ್ಧಿಲೂ.
ಅದರಲ್ಲಿ ಕಾರಣ ಶರೀರ ಒಂದಿರುತ್ತೆ. ಆ ಕಾರಣ ಶರೀರದಲ್ಲಿ ನೀವೇನೋ ಸ್ವಲ್ಪ ಕೆಲಸ ಮಾಡಬೇಕು. ಇವಾಗ ಕಾರಣ ಶರೀರದಲ್ಲಿ ಏನು ತುಂಬಿಕೊಂಡಿದೆ?
ಅಹಂಕಾರ ತುಂಬಿಕೊಂಡಿದೆ.
ತುಂಬಿಕೊಂಡಿದೆ ಅಲ್ವಾ? ಆ ಕಾರಣ ಶರೀರದಲ್ಲಿ ಇರೋ ಅಹಂಕಾರವನ್ನು ಕಡಿಮೆ ಮಾಡಲಿಕ್ಕೆ ವಿಚಾರ ಮಾರ್ಗದಲ್ಲಿ ಪ್ರಯತ್ನ ಮಾಡಿದರೆ ಜ್ಞಾನ ಮಾರ್ಗ.
ಹ್ಞೂ ಹ್ಞೂ
ಕಾರಣ ಶರೀರಕ್ಕೆ ಆವಾಗವಾಗ ಪ್ರತಿ ಆಲೋಚನೆ, ಪ್ರಾಪಂಚಿಕ ಆಲೋಚನೆ ನಮ್ಮಲ್ಲಿ ಹೇಗೆ ಒಳಗಡೆ ಹೋಗಿ ಕಾರಣ ಶರೀರದಲ್ಲಿ ಅಕ್ಯುಮುಲೇಟ್ ಆಗುತ್ತೆ, ಅದೇ ರೀತಿ ಅದಕ್ಕೆ ವಿರುದ್ಧವಾಗಿ ಆಧ್ಯಾತ್ಮ ವಿಚಾರಗಳನ್ನು ಕಾರಣ ಶರೀರಕ್ಕೆ ಸಪ್ಲೈ ಮಾಡ್ತಾ ಇರಬೇಕು. ಆ ಕಾರಣ ಶರೀರದಲ್ಲಿ ಏನೇ ಎದ್ದರೂ ಕೂಡ ಕಾಂಗ್ರೆಸ್ ಥರ, ಅದು ಕಾಂಗ್ರೆಸ್ ಗಿಡ ಗೊತ್ತಲ್ಲ, ಕಿತ್ತಾಕ್ತಾ ಇರಬೇಕು ಅದನ್ನು.
ಹ್ಞೂ
ಕಿತ್ತಾಕೋದೇ ಕೆಲಸ, ಅದಕ್ಕೆ ಇನ್ನೇನಿಲ್ಲ. ಕಟ್ ಮಾಡಿದ್ರೆ ಬೇರೆ ಬರುತ್ತೆ ಅದು. ಕಾರಣ ಶರೀರದಲ್ಲಿ ನಮ್ಮದು ಸಾಧನೆ. ಕಾರಣ ಶರೀರ ನಿದ್ರೆಯಲ್ಲಿ ನಾವು ಕಾರಣ ಶರೀರ ಮಾತ್ರ ಇರುತ್ತೆ, ಕಾರಣ ಶರೀರದಲ್ಲಿ ಲೋಡ್ ಇರುತ್ತೆ, ನಿದ್ರೆಯಲ್ಲೂ ಇರುತ್ತೆ. ನಾವು ಸತ್ತ ಮೇಲೇನೂ ಕೂಡ ಕಾರಣ ಶರೀರ ನಮ್ಮ ದೇಹವನ್ನು ಬಿಟ್ಟು ಸ್ಪಂದನ ರೂಪದಲ್ಲಿ ಬೇರೆ ಕಡೆ ಹೋಗಿ in suitable openings it will come out. ನಮ್ಮ ಸಾಧನೆ ಏನು? ಕಾರಣ ಶರೀರದಲ್ಲಿ ಇರೋ ಲೋಡು ಯಾವ ಥರದ್ದು, ಅದರ ಕ್ವಾಲಿಟಿ ಏನು, ನನ್ನ ಭಾವನೆಗಳೇನು, ನಾನು ಯಾಕೆ ಜಾಸ್ತಿ ರಿಯಾಕ್ಟ್ ಆಗ್ತೀನಿ, ಯಾವುದಕ್ಕೆ ರಿಯಾಕ್ಟ್ ಆಗ್ತದೆ, ಯಾಕೆ ಆಗಬೇಕು, ಶಾಸ್ತ್ರ ಏನು ಹೇಳುತ್ತೆ, ಯಾಕೆ ಮಾಡಬೇಕಂದ್ರೆ ನನಗೆ ಸುಖ, ಶಾಂತಿ, ನೆಮ್ಮದಿ ಪರ್ಮನೆಂಟಾಗಿ ಸಿಗಬೇಕು.
ಹ್ಞೂ
ಹೌದಾ?
ಹ್ಞೂ.
ಹೊರಗಡೆ ಸಿಗೋದೆಲ್ಲ ಸ್ವಲ್ಪ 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 ಖಂಡ ಖಂಡ. ನನಗೆ ಪರ್ಮನೆಂಟಾಗಿರಬೇಕು. ಪರ್ಮನೆಂಟಾಗಿರಬೇಕು ಅಲ್ಲ, ನಾನು ಪರ್ಮನೆಂಟಾಗಿ ಅದೇ, ನನ್ನ ಸ್ವರೂಪವೇ ಅದೇ, ನನ್ನ ಸ್ವರೂಪವೇ ಅದು. ಇದು ವಿಚಾರ ಮಾರ್ಗ. ನಾನು ಇದರಿಂದ ಬರ್ತದೆ, ಶಾಸ್ತ್ರದಿಂದ ಬರುತ್ತೆ, ಸಂಗೀತದಿಂದ ಬರುತ್ತೆ, ತೋಟದಲ್ಲಿ ಹೋದಾಗ ಬರುತ್ತೆ, ದೊಡ್ಡ ದೊಡ್ಡ ವಸ್ತುಗಳನ್ನು ನೋಡಿದಾಗ ಆವಾಗವಾಗ ಮನಸ್ಸು ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ಆಫ್ ಆಗಿಬಿಡುತ್ತೆ. ಆ ಸದ್ವಸ್ತುವಿನ ಜೊತೆ ಸ್ವಲ್ಪ ಸಂಪರ್ಕ ಆಗುತ್ತೆ, ಪುನಃ ವಾಪಸ್ ಬರ್ತೀನಿ, ಪುನಃ ಬರ್ತೀನಿ, ಏನೋ ತುಂಬ ಚೆನ್ನಾಗಿತ್ತು, ಬಹಳ ಚೆನ್ನಾಗಿತ್ತು, ನನ್ನನ್ನೇ ನಾನು ಮರ್ತುಬಿಟ್ಟೆ, ಮೈ ಮರ್ತುಬಿಟ್ಟೆ. ಬ್ರಹ್ಮದಲ್ಲಿರೋದು ಖಂಡ ಖಂಡವದು. ಸ್ವಾಂತ ಕೃಷಿಯಿಂದ ಬ್ರಹ್ಮವೀಕ್ಷೆ ಲಭಿಸಿದ್ದೊಡೆ ಏಕಾಂತ ಪೂರ್ಣಾನಂದ ಮಂಕುತಿಮ್ಮ. ಸ್ವ ಅಂತ ಕೃಷಿಯಿಂದ ಏನಂಗಂದರೆ ಸ್ವ ಅಂತ ತನ್ನ ಅಂತರಂಗದ ಕೃಷಿಯಿಂದ ಬ್ರಹ್ಮವೀಕ್ಷೆ ಲಭಿಸಿದ್ದೊಡೆ. ಬ್ರಹ್ಮವೀಕ್ಷಣೆ, ಅಂತರಂಗದ ಕೃಷಿಯಿಂದ ಬ್ರಹ್ಮವೀಕ್ಷಣೆ ಅಂದರೆ ಏನೇ ನೋಡ್ತೀರಿ ಎಲ್ಲವೂ ಬ್ರಹ್ಮವೇ ಆಗಿರುತ್ತೆ ಅವಾಗ. ಏಕಾಂತ ಪೂರ್ಣ, ಯಾವ ವಸ್ತುಗಳು ಬೇಕಾಗಿಲ್ಲ, ಯಾವ ದೃಶ್ಯ ಬೇಕಾಗಿಲ್ಲ, ಯಾವ ಶಬ್ದ ಬೇಕಾಗಿಲ್ಲ, ರಸಗಂಧ ರೂಪ ಯಾವುದು ಬೇಕಾಗಿಲ್ಲ. ಏಕಾಂತದಲ್ಲಿ ಪೂರ್ಣಾನಂದ, ನಿಮ್ಮ ಸ್ವಸ್ಥಿತಿಯಲ್ಲಿ ಇರ್ತೀರ, ಸ್ವಸ್ಥಿತಿಯಲ್ಲಿ ಸದ್ವಸ್ತುವಿನಲ್ಲಿರ್ತೀರ.